ಇತ್ತೀಚಿನ ದಿನಗಳಲ್ಲಿ ಸತತ ಮೂರ್ನಾಲ್ಕು ಬಾರಿ ತಾಯಿ ಹಾಸನಾಂಬೆಯ ಕೃಪೆಯಿಂದ ತುಂಬಿ ಹರಿತಾ ಇದ್ದಾಳೆ. ಹಾಗಾಗಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಜಿಲ್ಲಾ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೃಷ್ಣ ಬೈರೇಗೌಡ ಸಾಹೇಬರು ನಾಳೆ ಬಂದು ಬಾಗಿನವನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಉಪಮುಖ್ಯಮಂತ್ರಿಗಳಲ್ಲಿ ಅವರು ವಿನಂತಿಯನ್ನು ಮಾಡಿದ್ರು, ನೀವು ನಿಮ್ಮ ನೇತೃತ್ವದಲ್ಲಿ ಬಂದು ಇದನ್ನು ಕಾರ್ಯನಿರ್ವಹಿಸಿಕೊಡಿ ಅಂತೇಳಿ. ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಅವ್ರದೇ ಕಾರ್ಯದ ಒತ್ತಡದಲ್ಲಿರುವುದರಿಂದ ಅದು ನೀವೇ ಆ ಕಾರ್ಯವನ್ನು ಮಾಡಿ ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸೂಚನೆ ಕೊಟ್ಟಿರೋದ್ರಿಂದ ಸಾಹೇಬರು ನಾಳೆ ಬರ್ತಾ ಇದ್ದಾರೆ. ಶನಿವಾರ ಹನ್ನೆರಡು ಗಂಟೆಗೆ. ಈ ಮೂಲಕ ತಾವು ಕೂಡ ಎಲ್ಲರೂ ಭಾಗವಹಿಸಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಕೃಷ್ಣೇಗೌಡ ಬೈರೇಗೌಡ ಬೈರೇಗೌಡ ಸಾಹೇಬರು ನಾಳೆ ಬೆಳಗ್ಗೆ ಆ, ಇಲ್ಲಿರ್ತಾರೆ ಹಾಸನ ಜಿಲ್ಲೆಯಲ್ಲಿ. ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದ ನಂತರ ಅಲ್ಲಿ ಹೇಮಾವತಿ ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡೋಕ್ಕೆ ಅಲ್ಲಿ ಬರ್ತಾ ಇದ್ದಾರೆ. ಇದನ್ನ ನಮ್ಮ ಪಕ್ಷದ ವತಿಯಿಂದ ಪಕ್ಷದ ಮುಖಂಡರು, ಕಾರ್ಯಕರ್ತರು ತುಂಬ ಹೃದಯದಿಂದ ನಾವು ಅವ್ರನ್ನ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಮೊನ್ನೆ ನಡೆದಂತ ಸಿದ್ದೇಶ್ವರ ಹಾಗೂ ಹಾಸನ ಜಾತ್ರಾ ಮಹೋತ್ಸವ ಬಹಳ ಯಶಸ್ವಿಯಾಗಿ ಅದು ದೊಡ್ಡ ಹೆಸರನ್ನ ಈ ಜಿಲ್ಲೆಗೆ ತಂದುಕೊಟ್ಟಿದೆ. ಇದಕ್ಕೆ ಮುಖ್ಯ ಕಾರಣಕರ್ತರು ಅಂತ ಹೇಳಿದ್ರೆ ನಮ್ಮ ಕಂದಾಯ ಸಚಿವರಾದಂತ, ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಕೃಷ್ಣ ಬೈರೇಗೌಡರು ಸಾಹೇಬರು ಅಂತ ಹೇಳಿದ್ರೆ ನಮಗೆ ಹೆಮ್ಮೆ ಅನಿಸ್ತದೆ. ನಾವು ಹಲವಾರು ವರ್ಷಗಳಿಂದ ಈ ಉತ್ಸವವನ್ನ ನಾವು ನೋಡ್ತಾ ಇದ್ವಿ. ಯಾರು ಮುನ್ನಡೆಸ್ತಾರೆ ಅವ್ರನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ವಿಭಿನ್ನವಾಗಿತ್ತು. ಯಾವ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಇದ್ದಾರೆ, ಬಡವರ್ಗದವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು, ಅವರಿಗೆಲ್ಲ ತಾಯಿಯ ಆಶೀರ್ವಾದ, ಆ ದರ್ಶನ ಸಿಗ್ಬೇಕು ಅಂತೇಳಿ ಒಂದು ಕಟಿಬದ್ಧ ನಿರ್ಧಾರವನ್ನ ಮಾಡಿ ನಮ್ಮ ಸಚಿವರು ಅವರದೇ ಆದಂತ ಒಂದು ಯೋಜನೆಗಳನ್ನ ರೂಪಿಸಿ ನಮ್ಮ ಮುಖಂಡರುಗಳೆಲ್ಲ ಒಂದು ಸಭೆಯನ್ನ ಕರೆದು ಇಲ್ಲಿ ಯಾರು ಚುನಾಯಿತರಾಗಿದ್ದಾರೆ ಎಂ ಎಲ್ ಎಗಳು ಅವ್ರನ್ನ ಎಲ್ಲ ವಿಶ್ವಾಸಕ್ಕೆ ತಗೊಂಡು, ನಮ್ಮ ಸಂಸದರನ್ನ ವಿಶ್ವಾಸಕ್ಕೆ ತಗೊಂಡು ಈ ಯಶಸ್ವಿಯಾದ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ಈ ನಮ್ಮ ಪಕ್ಷದಿಂದ, ನಾವು ಕಾರ್ಯಕರ್ತರಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಿ, ಅದೇ ರೀತಿ ಡಿ ಸಿ ಅವರು ಕೂಡ ತುಂಬಾ ಉತ್ಸುಕತೆಯಿಂದ, ಬಹಳ ಸರಳ ಸಜ್ಜನಿಕೆಯಿಂದ ಅವರು ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಅವರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿಯಾಗಿ ನಮ್ಮ ಸಂಸದರಾದಂತ ಶ್ರೇಯಸ್ ಪಟೇಲ್ ರವರು ಕೂಡ ಒಂದು ಹೆಚ್ಚಿನ ಮುತುವರ್ಜಿ ವಹಿಸಿ ಯಾವುದೇ ಮಳೆ ಗೀಳೆ ಎಲ್ಲ ಬಂದರೂ ಕೂಡ ಅವರು ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕರಿಸ್ತಾ ಆ ಸವಾಲುಗಳನ್ನ ಅವರು ಕೂಡ ಸ್ವೀಕಾರ ಮಾಡಿ ನಮ್ಮ ಸಾಹೇಬ್ರ ಜೊತೆ, ಸಚಿವರ ಜೊತೆ ಅವರು ಕೂಡ ಹೆಜ್ಜೆ ಹಾಕಿ, ಅದೇ ರೀತಿ ನಮ್ಮ ಶಿವಲಿಂಗೇಗೌಡರು ಕೂಡ ಅವರು ಕೂಡ ಇಲ್ಲಿ ಅವರ ಶ್ರಮ ಕೂಡ ಇದೆ ಇಲ್ಲಿ, ಅವರ ಅನುಭವ ಕೂಡ ಇಲ್ಲಿದೆ. ಕಾರ್ಯಕರ್ತರನ್ನು ಕೂಡ ಎಲ್ಲ ಹುರಿದುಂಬಿಸ್ಕೊಂಡು ಎಲ್ಲ ಕಾರ್ಯಕರ್ತರು ಕೂಡ ಸಪೋರ್ಟ್ ಮಾಡಬೇಕು. ಯಾಕೆಂದ್ರೆ ಸಚಿವರು ಹಗಲು ರಾತ್ರಿ ಅನ್ನದೇ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನ್ ನೋಡ್ದಂಗೆ ಎಷ್ಟೋ ಸಲಿ ಅವರು ತಿಂಡಿನೇ ಮಾಡ್ತಿರ್ಲಿಲ್ಲ. ಅಷ್ಟು ಮ- ಮಳೆಯಲ್ಲಿ ಕೊಡೆ ಹಿಡ್ಕೊಂಡು ಒಬ್ಬೊಬ್ಬರೇ ಪಾಪ ಓಡೋಗೋರು. ಆ ಮಳೆಯಲ್ಲಿ ನೆನಿತಾ ಇದ್ದಾರೋ ಜನ, ಅವ್ರಿಗೆ ಸರಿಯಾಗಿ ದರ್ಶನ ಸಿಗ್ತಾ ಇದೆಯೋ, ಆ ನಡ್ಕೊಳ್ಳೋ ರೀತಿ ಇದೆಯಲ್ಲ, ಇದು ನಾನು ಪಕ್ಷದವನಾಗಿ ಹೇಳ್ತಾ ಇಲ್ಲ, ಈ ಜಿಲ್ಲೆಯ ಒಬ್ಬ ಮಗನಾಗಿ ನನಗೆ ಅವ್ರ ಬಗ್ಗೆ ತುಂಬಾ ಗೌರವ ಹುಟ್ಟಿದೆ. ಇಂತಹ ಸಚಿವರು ನಮ್ಮ ಸ್ಟಾರ್ಟಿಂಗ್ ಅಲ್ಲೇ ಬರ್ಬೇಕಾಗಿತ್ತೇನೋ, ನಮ್ಗಿನ್ನ ಒಂದು ನಮಗೊಂದು ಶಕ್ತಿ ಬರೋದು ಪಕ್ಷಕ್ಕೆ ಮತ್ತೆ ಈ ಜಿಲ್ಲೆಗೆ ಇನ್ನೂ ಹೆಸರು ಬರೋದು ಅಂತೇಳಿ ನನಗೆ ವೈಯಕ್ತಿಕ ಆಗಿ ನಾನು ಇದನ್ನ ಆ, ಕೇಳ್ಕೊತಾ ಇದ್ದೀನಿ. ಮುಂದೆ ಇದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ನಾವು ಪಕ್ಷವನ್ನ ಕಟ್ತಾ, ಈ ಜಿಲ್ಲೆಗೆ ಒಂದು ಹೆಸರನ್ನ ತರ್ತಾ, ನಾವು ಕೂಡ ಯಾಕೆಂದ್ರೆ ಎಲ್ಲ ಸೋತಿದೀವಿ, ನಮ್ಮನ್ನು ಕೂಡ ಒಂದು ದಡ ಸೇರಿಸ್ತಾರೆ ಅನ್ನೋ ಒಂದು ಅಗಾಧವಾದ ಆ, ನಂಬಿಕೆಯನ್ನು ಅವ್ರ ಮೇಲೆ ಇಟ್ಟಿದ್ವಿ. ಆ, ನಾ- ನಾಳೆ ಮುಂದಿನ ದಿನಗಳಲ್ಲಿ ಅವರ ಶ್ರಮ ಏನಿದೆ, ಅವರ ಕಾರ್ಯದಕ್ಷತೆ ಏನಿದೆ, ಅವರ ಕಾರ್ಯ ಏನಿದೆ, ಇನ್ನ ಅವರು ದೊಡ್ಡ ಮಟ್ಟದಲ್ಲಿ ಬೆಳಿಲಿ. ನಮ್ಮ ಏನು ನಮ್ಮ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ತದನಂತರ ಇವರು ಕೂಡ ಒಂದು ದೊಡ್ಡ ಮೆಟ್ಲು ಆ ಸ್ಥಾನಕ್ಕೆ ಏರ್ಲಿ ಅಂತೇಳಿ ನನ್ನ ವೈಯಕ್ತಿಕ ಆಸೆ ಇದು. ಬೇರೆ ಇದನ್ನ ಏನು ತಪ್ಪಾಗಿ ತಿಳ್ಕೊಬೇಡಿ. ಯಾಕೆಂದ್ರೆ ಆ ಒಂದು ಮಾಡುವಂತ ಕೆಲಸ ಕಾರ್ಯಗಳನ್ನ ಮಾಡುವಂತ ಶಕ್ತಿ ಚಾಕ್ಯತೆ ಇವರಲ್ಲಿ ಇದೆ. ಯಾಕೆಂದ್ರೆ ಕಂದಾಯ ಸಚಿವರು ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಅದೊಂದು ಸವಾಲಿನ ಖಾತೆ ಅದು. ಆ ಖಾತೆ ಜೊತೆ ಈ ಹಾಸನದ ಉಸ್ತುವಾರಿಯನ್ನು ಕೂಡ ವಹಿಸ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಸ್ವಲ್ಪ ಹಾಸನದವರು ಆ, ಸ್ವಲ್ಪ ಹೊರಟು ನಮ್ಮನ್ನೆಲ್ಲ ಆ, ಕಾರ್ಯಕರ್ತನೆಲ್ಲ ತಿದ್ದಿ ತೀಡಿ ಜೊತೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಇದು ಬಹಳ ನನಗೆ ಮನಸ್ಸಿಗೆ ಖುಷಿಯನ್ನ ಕೊಟ್ಟಿದೆ, ಕಾರ್ಯಕರ್ತರಲ್ಲಿ ಹುರುಪನ್ನು ಮಾಡಿದೆ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಮುನ್ನಡೀತೀವಿ, ಅವರ ಆ ಆಶೀರ್ವಾದದಲ್ಲಿ ಇರ್ತೀವಿ ಅಂತ ಹೇಳಿ ನಾನು ಈ ಮೂಲಕ ನನ್ನ ಮಾತನ್ನು ಮುಗಿಸ್ತೇನೆ.